ಗಣೇಶ ಹಬ್ಬ ಬಂದ್ರದ್ದು ನಮ್ಮ ಹಳ್ಳಿಯ ಯುವಕರಿಗೆ ಖುಷಿಯ ಖುಷಿ ಯಾಕಪ್ಪ ಅಂದ್ರೆ ಹಬ್ಬದ ದಿನ ಡ್ಯಾನ್ಸ್ಗಳನ್ನ ಮಾಡೋದು ಮಜಾ ಮಾಡೋದು ಮತ್ತು ಭಕ್ತಿ ಭಾವದಿಂದ ಊರೆಲ್ಲ ಮೆರವಣಿಗೆ ಮಾಡುತ್ತಾ ಹೆಣ್ಣು ಮಕ್ಕಳು ಪೂಜೆ ಅಭಿಷೇಕ ಮಾಡುತ್ತಾ ಕೊನೆಯಲ್ಲಿ ವಿಘ್ನರಾಜನ ಬೀಳ್ಕೊಡುಗಿ ದಿನವಂತೂ ಬಹಳ ಖುಷಿ ಕೊಡೋ ಕಾರ್ಯಕ್ರಮವನ್ನ ಅತ್ಯಂತ ಉತ್ಸಾಹದಿಂದ ಮಾಡಿ ಸಂಭ್ರಮಿಸ್ತಾರೆ ಈ ಹಿನ್ನೆಲೆಯಲ್ಲಿ ಯುವಕರಿಗೆ ಎಲ್ಲಿ ಒಳ್ಳೆ ಗಣೇಶ ಮೂರ್ತಿಗಳು ಸಿಗ್ತವೆ ಅಂತ ಹುಡ್ಕಾಡ್ತಾ ಹೋಗ್ತಾರೆ ಇದಕ್ಕೆ ನಗರದಲ್ಲಿರುವ ಗಣೇಶನ ಮೂರ್ತಿಗಳ ಅಂಗಡಿಗಳಿಗೆ ಒಂದು ತಿಂಗಳ ಮುಂಚೆನೆ ಲಗ್ಗಿಟ್ಟು ಅತ್ಯಂತ ಸುಂದರವಾದ ವಿಭಿನ್ನ ವಿನ್ಯಾಸ ಗಣೇಶ ಮೂರ್ತಿಗಳ ವಿಗ್ರಹಗಳನ್ನ ಹೋಗ್ತಾರೆ ಇದಕ್ಕಾಗಿ ಕೋಟಾ ಪಟ್ಟಣದ ಸಮೀಪವಿರುವ ಸಾಯಿಬಾಬಾ ದೇವಸ್ಥಾನದ ಬಳಿ ಬಾಬು ಎಂಬ ಮಾಲೀಕರು ಗಣೇಶ ಮೂರ್ತಿಗಳ ಬಹುದೊಡ್ಡ ಶೆಡ್ ಅನ್ನ ನಿರ್ಮಿಸಿದ್ದಾರೆ ಈ ಶೆಡ್ ನಲ್ಲಿ ವಿಭಿನ್ನ ವಿನ್ಯಾಸ ಗಣೇಶ ಮೂರ್ತಿಯ ವಿಗ್ರಹಗಳನ್ನ ಓಂಸೆಲ್ ಗಳಿಗೆ ಮಾರಾಟಕ್ಕೆ ಇಡಲಾಗಿದೆ ಬಾಬು ಅವರ ಶೆಡ್ ನಲ್ಲಿ ಒಂದು ಅಡಿಯ ಗಣೇಶ ಮೂರ್ತಿಯಿಂದ ಹಿಡಿದು ಹನ್ನೊಂದು ಅಡಿಯ ಗಣೇಶ ಮೂರ್ತಿಯ ವಿಗ್ರಹಗಳು ದೊರೆಯುತ್ತವೆ ಸಮಸ್ತ ಗಣೇಶ ಇವ ಭಕ್ತಾದಿಗಳಲ್ಲಿ ಮಾಡುವ ವಿನಂತಿ ಏನಂದ್ರೆ ಇಲ್ಲಿಗೆ ಆದಷ್ಟು ಬೇಗ ಭೇಟಿ ಕೊಟ್ಟು ತಮಗೆ ಇಷ್ಟವಾದ ಗಣಪತಿಯನ್ನ ಬುಕ್ಕಿಂಗ್ ಮಾಡಲು ಕೋರಲಾಗಿದೆ ಬೊಮ್ಮಲ್ನೇ ನಮಸ್ಕಾರ ವೀಕ್ಷಕರೇ ಇದು ಗಣೇಶ ಮೂರ್ತಿಗಳ ಒಂದು ತಯಾರಿ ಮಾಡೋ ಒಂದು ಶೆಡ್ ಇದು ನಾವು ಹೀಗೆ ತ ವೀಕೋಟೆಗೆ ಹೋಗ್ಬೇಕು ಅಂತ ಬರ್ತಾ ಇದ್ವಿ ಅಲ್ಲಿ ನೋಡಿದ್ರೆ ಒಂದು ಗಣೇಶ್ ಮೂರ್ತಿ ಒಂದು ಸರ್ತಿ ನೋಡ್ಕೊಂಡು ಹೋಗೋಣ ಇನ್ನೇನು ಹಬ್ಬ ಬಂತು ಹೇಗಿದೆ ಯಾಕೆ ತಯಾರು ಮಾಡ್ತಿದ್ದಾರೆ ನೋಡೋಣ ಅಂತ ಬಂದ್ವಿ ಇಲ್ಲಿ ಬಂದಾಗ ನೋಡೋದಕ್ಕೆ ಶೆಡ್ ತುಂಬ ದೊಡ್ಡದಾಗಿದೆ ಮತ್ತು ದೊಡ್ಡ ಗಣೇಶನನ್ನು ಅವರು ತಯಾರು ಮಾಡ್ತಿದ್ದಾರೆ ಅವರು ತಯಾರು ಮಾಡ್ತಾ ಇರೋರು ಬಾಬಣ್ಣ ಅಂತ ಅವ್ರ ಹೆಸರು ಅವರು ಕಾಯಲೂರು ಮೂಲತಃ ಸಹ ಬಟ್ ಇಲ್ಲಿ ಬಂದು ಸೆಟ್ಲಾಗಿ ನೋಡಿದ ನೋಡಿದ್ಮೇಲೆ ನಮ್ಗೆ ಖುಷಿ ಆಯ್ತು ಅದಕ್ಕೆ ಅವರು ತಯಾರು ಮಾಡ್ತಾ ಇರೋ ಓನರ್ನ ಮೀಟ್ ಮಾಡೋ ಬಾಬಣ್ಣ ಇಲ್ಲಿ ಎಷ್ಟು ಎಷ್ಟು ಮೂರ್ತಿಗಳನ್ನ ಮಾಡ್ತಿದ್ದಾರೆ ಸರ್ ನಾನು ಸರ್ ಚಾನ ಬೊಮ್ಮಲ್ ಸೇಸ್ತಾ ನಮ್ ಈಗ ಸುಮಾರು ಏಳು ನಿಂಟ್ ಸೇಸ್ತಾ ನಮ್ ಈಗ ಐನೂರು ತನಕ ಸೇಸ ముందు వచ్చేసి ఇన్నూరు మున్నూరు బొమ్మలు చేసుకుంటాం కాకపోతే ఇదప్ప కొంచెం చానా పెంచుకోము పెంచుకొని దూరం చానా పోతా ఉంటారు బొమ్మలు కొనేదానికి నాకు ఏం బాబు నాకు ఎక్కడెక్కడ పోయి బొమ్మలు తీసుకొస్తా ఉండము న్యాయంగా బొమ్మలు చేయడం దూరం ఉంటా ఉంటారు పబ్లిక్ వచ్చేసి అందుకే వాళ్ళ కోసం ఏం చేసామంటే ఇదప్ప కొంచెం బాగానే చేసి జనాలకు ఆరకంతా ఇచ్చేదానికి మేము రెడీ అయినాం ఇప్పుడు జనాలు ఇప్పుడు చూసేదానికి వస్తా ఉన్నారు జనాలు వస్తా ఉన్నారు ఫైనాన్షియల్ చాలా బాగా చేయండి అయ్యా ఇది తప్ప మీరు షెడ్డు వేసినప్పుడు ఇంకా శురు అయితా ఉన్నారు వచ్చి స్టార్ట్ అయ్యే శురు అయితా ఉన్నారు ఆల్రెడీగా కొంచెం బొమ్మలో బుకింగ్ చేసినారు బుకింగ్ చేసినారు ఎన్ని ఏళ్ళు ఇంకా చేస్తా ఉన్నారు ఇరవై రెండు ఏళ్ళు చేస్తా ఇరవై రెండు ఏళ్ళు ఇంకా మిగతాకి బాగా తెలిసిన వాళ్ళు మీ స్నేహితులు ఊరోళ్ళు తెలిసిన వాళ్ళు ఇక్కడ తెలిసిన వాళ్ళు వచ్చి ఏమో అంత తీసుకుని పోతానే ఉన్నారు ఇప్పటివరకు భగవంతుని ధర్మానం బయట మిగులుతడా పండగ పండక్కి సాల్కన వస్తుంది మిగులుతాం లేదు కాకపోతే ఐటమ్ కట్టగా సరిపోతా ఉంది దానిపైనే పబ్లిక్ ఇంకా కొంచెం వెరైటీ తెచ్చి పెట్టుకోవడా ఏం భవనం పాగువో పాతంగా ఉండవో అట్లయితే ఈ ఏడాది స్పెషల్ ఏమంటే మనం అయోధ్య స్టార్ట్ అయిన అయోధ్యని మనము ఇది అయోధ్యని అయోధ్య గణేష్ ಅಯೋಧ್ಯ ಗಣೇಶನ್ ಮೋಲ್ಡ್ ಪಿಚೆ ಸೇಮ್ ಅಯೋಧ್ಯೆ ಅಟ್ಲೆ ಸೇಮ್ ತರ ಅಯೋಧ್ಯ ರಾಮನ್ ತರ ಶೇಷ ಪೈನ್ ರಾಮನ್ ಪಟ್ಟಿ ಬಾನಮ್ ಅಂತ ಇಚ್ಛೆ ತಯಾರ ತಯಾರಿ ಶೇಷಿ ಪೆಟ್ಟಿ ತುಂಬಾ ಸ್ಪೆಷಲ್ ಅಣ್ಣ ನೋಡ್ತಾ ಇದ್ರೆ ಇದು ಸ್ಪೆಷಲ್ ಆಗಿ ನಾವು ನೋಡಿದ ತಕ್ಷಣ ನಮ್ಗೆ ಅದ್ಭುತವಾಗಿ ಕಾಣಿಸ್ತು ಅದಕ್ಕೆ ನಾವು ಬಂದು ನಿಮ್ಮನ್ನು ಮಾತಾಡ್ಸ್ಕೋಬೇಕು ಕೇಳಬೇಕು ಇನ್ನು ಇದನ್ನ ಭಕ್ತಾದಿಗಳಿಗೆ ಯಾರು ಗಣೇಶ ಮೂರ್ತಿಗಳು ಬುಕ್ಕಿಂಗ್ ಮಾಡ್ಕೋಬೇಕು ಅವ್ರಿಗೆಲ್ಲ ತಲುಪಿಸೋಣ ಅಂತ ನಮ್ಮ ಚಾನಲ್ ಮುಖಾಂತರ ನಾವು ಕರ್ನಾಟಕದಲ್ಲ ಕೂಡ ಕೊಂಚ ಏನಂತ ಖಂಡಿತ ನಾವು ತಲುಪಿಸ್ತೀವಿ ನೀವು ಅದೇ ಕಸ್ಟಮರ್ ಬಂದಾಗ ಅವ್ರಿಗೆ ನೀವು ಹೋಲ್ಸೇಲ್ ಕೊಟ್ಟಾಗ ಅವ್ರ ಜೊತೆಯಲ್ಲಿ ಒಳ್ಳೆ ಫ್ರೆಂಡ್ಲಿ ಆಗಿ ನೀವು ಒಂದು ಹೆಚ್ಚು ಕಮ್ಮಿ ಮಾಡಿಕೊಂಡು ಕಳೆದ ನೀವು ವ್ಯಾಪಾರ ಮಾಡದೆ ಎಲ್ಲಾ ಈಗ ತಮಿಳುನಾಡು ಈ ಕಡೆ ನಾಯ್ಕನೇರು ಗುಡಿಯಾತ ಈ ಕಡೆ ಆಂಧ್ರ ಅದು ನಮ್ಮ ಕರ್ನಾಟಕ ಈ ಮೂರು ಸ್ಟೇಟ್ ಒಂದು ಕಡೆ ಇರೋದ್ರಿಂದ ಈ ಬಾರ್ಡರ್ ತಮಿಳ್ನಾಡು ಆಂಧ್ರಿ ಕರ್ನಾಟಕ ಮೂರು ರಕಾಲ ಅನುಕೂಲ ಅಂದ್ರೆ ದಿಂಟ್ಲೇನು ವಚ್ಚೇದೇ ಸೋದಿ ಸೌಕರ್ಯ ರೋಡ್ ರೋಡ್ ಸೈಡ್ ಅಬ್ಜೆಕ್ಷನ್ ರೋಡ್ ಸೈಡ್ ಗಾಡೀಲ್ ರು ಗಾಡೀಲ್ವೋನ್ ಲ ಅಷ್ಟೇ ಟ್ರಾಫಿಕ್ ಬಂದ್ ಅಯ್ಯೋದು ಪಂಡುಲ್ ಬಿಜಿ ಅದು ಬೊಮ್ಮೆ ರೋಡ್ ಲಿಫಿಕ್ ಬಂದ್ ಅಯ್ಯನ್ ಅವ್ಕೊ ಪಬ್ಲಿಕ್ ತೀರ್ತಾನ್ರಿ ಈ ಪೊಲೀಸ್ ಅಂತ ರೋಡ್ ಕೊಬ್ಬಾ ಅಡ್ಡ ಬಾಬಾ ಎರಡು ಬೊಮ್ಮೆ ಎಕ್ಸ್ತಾ ಉಂಟ್ರಿ సార్ ఏమో సార్ రోడ్ల పెట్టాను సార్ బిల్డింగ్ చిట్లేదు అని చెప్పేసి మేము వాళ్ళు నడుపుకుని వాళ్ళు నడుపుకుంటాం మాకు వాళ్ళు సాయం చేస్తాం అంటే వెహికల్స్ వచ్చేకి బాగా దా ఉంది వెహికల్ వచ్చేకి బాగుంది మళ్ళా పార్కింగ్ ఉంది ఇప్పుడు మీరు ఈ ఒక షెడ్ ని ఏనో ఏమది గణేష్ బొమ్మల్ని మీరు తయారు చేస్తా ఉండే షెడ్ ని మీరు యాడ్ ఎగ్జాక్ట్లీ మీ కోట్లో యాడ్ పెట్టారు అడ్రస్ చెప్పండి గవర్నమెంట్ కాలేజ్ ఎదురుగా ಚೆಕ್ ಪೋಸ್ಟ್ ಪಕ್ಕಲ ಈಗ ಕರ್ನಾಟಕ ಬಾರ್ಡರ್ ಲಾಚಿಸಿ ಸಾಯಿಬಾಬಾ ನೋಡಿ ವೀಕ್ಷಕರೇ ನೀವು ವೀಕೋಟೆಗೆ ಬಂದ್ರೆ ಆ ಕರ್ನಾಟಕ ಬಾರ್ಡ್ರೂ ಆ ಕರ್ನಾಟಕ ಬಾರ್ಡ್ರ್ ಚೆಕ್ ಪೋಸ್ಟ್ ಬರುತ್ತೆ ಡಿಗ್ರಿ ಕಾಲೇಜ್ ಬರುತ್ತೆ ಅಲ್ಲಿ ಸಾಯಿಬಾಬಾ ದೇವಸ್ಥಾನ ಇದೆ ಆ ದೇವಸ್ಥಾನದ ಪಕ್ಕದಲ್ಲಿ ಒಂದು ದೊಡ್ಡದು ಟಾರ್ಪಲ್ ಹಾಕಿರೋ ಶೆಡ್ ಇರುತ್ತೆ ಬ್ಲಾಕ್ ಬ್ಲಾಕ್ ಟಾರ್ಪಲ್ ಹಾಕಿರ್ತಾರೆ ನೀವು ಅಲ್ಲಿ ಬಂದ್ರೆ ಸಾಕು ಒಂದು ಮೂರ್ತಿ ಕೂಡ ಅಲ್ಲಿ ಅಲ್ಲಿ ಇಟ್ಟಿದ್ದಾರೆ ರೋಡ್ ಅಲ್ಲಿ ನೀವು ಬಂದು ನೋಡ್ಕೊಂಡು ಇಲ್ಲಿ ಬಂದ್ರೆ ಬಾಬಣ್ಣ ಅಂತ ಇರ್ತಾರೆ ಕೂಡ ಹಾಕ್ತಾರೆ ಎರಡು ದಿವಸದಲ್ಲಿ ಬ್ಯಾನರ್ ಕೂಡ ಹಾಕ್ತಾರೆ ಈಗ ಈಗ ಶುರು ಆಗಿದೆ ಆರಂಭ ಎಲ್ಲ ಪೇಂಟಿಂಗ್ ಹೊಡಿತಾ ಇದ್ದಾರೆ ಇನ್ನು ಸುಮಾರು ಈಗ ಅರ್ಧಂಬರ್ಧ ಅಂದ್ರೆ ಮುಕ್ಕಾಲು ಭಾಗ ಆಗಿದೆ ಇನ್ನು ಕಾಲ್ ಭಾಗ ಪೇಂಟಿಂಗ್ ಎಲ್ಲ ಮುಕ್ತಾಯ ಆಗ್ತಾ ಇದೆ ದಯವಿಟ್ಟು ಎಲ್ಲರೂ ನಮ್ಮ ಯಾವುದೇ ಸ್ಟೇಟ್ ಅಂತ ನೀವು ತಗೋಬೇಡಿ ಈ ಕಡೆ ಆಂಧ್ರ ಅವರು ಅಲ್ಲಿ ತಮಿಳುನಾಡು ಈ ಕಡೆ ಕರ್ನಾಟಕವ್ರು ಎಲ್ಲ ಬಂದು ಇಲ್ಲಿ ಈಗ ಬಾಬಣ್ಣ ಅವರ ಒಂದು ಗಣೇಶ ತಯಾರಿಕಾ ಒಂದು ಇದರಲ್ಲಿ ಘಟಕದಲ್ಲಿ ಬಂದು ತಗೊಂಡೋದ್ರೆ ಆ ಎಣ್ಣ ತುಂಬಾ ಹೋಲ್ಸೇಲ್ ಆಗಿ ಕೊಡ್ತಾರೆ ರೀಸನಬಲ್ ರೇಟ್ ಇರುತ್ತೆ ಎಷ್ಟು ಅಡಿ ಇದೆ ಅಣ್ಣ ಇಲ್ಲ ಸರ್ ಮಾದ್ ಅಡಿ ಲಾಸ್ಟ್ ನಾನು ಅಡಿ ಲಾಸ್ಟ್ ಈಗ ಅಡಿ ಲಾಸ್ಟ್ ಇದೆ ಅಂತ ಹನ್ನೊಂದು ಅಡಿ ಹೈಟ್ ಇದೆ ಅಂತೆ ನಿಮ್ಗೂ ಚೆನ್ನಾಗಿರತ್ತೆ ಎತ್ಕೊಂಡು ಹೋಗಕ್ಕೆ ವೆಹಿಕಲ್ಸ್ ಬರ್ಬೋದು ಪಾರ್ಕಿಂಗ್ ಇದೆ ಎಲ್ಲ ಇದೆ ನೀವು ಬೇಕಾದ್ರೆ ಅಡ್ವಾನ್ಸ್ ಆಗಿ ಬುಕ್ಕಿಂಗ್ ಮಾಡ್ಕೊಂಡು ಹೋದ್ರು ಕೂಡ ಆ ಟೈಮ್ ಆ ಟೈಮ್ ನಿಮ್ಗೆ ಡಿಲ್ವರಿ ಕೊಡ್ತಾರಂತೆ ಆ ನೀವು ಬಂದು ಒಂದ್ಸರ್ತಿ ನಮ್ಮ ಬಾಬಣ್ಣ ಅವರ ಒಂದು ಗಣೇಶ ಮೂರ್ತಿಗಳ ತಯಾರಿಕಾ ಒಂದು ಸೆಂಟ್ರಿಗೆ ಬಂದ್ರೆ ಶೆಡ್ ಬಂದ್ರೆ ನೀವು ಅಂಗಡಿಗೆ ಬಂದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಾಗತ್ತೆ ನಿಮ್ಗೆ ಯಾವ ಸ್ಪೆಷಲ್ ಬೇಕು ರಾಮ ಮಂದಿರ ಗಣೇಶ ಇದ್ದಾನೆ ಮತ್ತೆ ಕೋಣ ಗಣೇಶ ವೆಂಕಟೇಶ್ವರ ದೇವಸ್ಥಾನ ವೆಂಕಟೇಶ್ವರನ ಗಣೇಶ ಇದ್ದಾನೆ ಮತ್ತೆ ನಮಸ್ಕಾರ ನೋಡಿ ಈಗ ತಾನೇ ನಾವು ಬಾಬಣ್ಣ ಹತ್ರ ಮಾಲೀಕರ ಹತ್ರ ಮಾತಾಡ್ತಾ ಇದ್ವಿ ಆಗ್ತಾನೆ ಕಸ್ಟಮರ್ ಗಣೇಶನ ಒಂದು ಮೂರ್ತಿಗೋಸ್ಕರ ಬುಕ್ಕಿಂಗ್ ಮಾಡಕ್ಕೆ ಬಂದಿದ್ದಾರೆ ಕೇಳೋಣ ಅವ್ರನ್ನೇ ಕೇಳೋಣ ಏನ್ ಸರ್ ಬಂದಿರೋದು ಬುಕ್ಕಿಂಗ್ ಮಾಡಕ್ಕ ಹೇಗೆ ಇನ್ನೂ ಒಂದ್ ತಿಂಗ್ಳಿದೆಯಲ್ಲ ಅವಾಗಲೇ ಬಂದಿದೀರಾ ಬುಕ್ ಮಾಡ್ಕೊಂಡ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾತಾಡಬಹುದು ಯಾಕಂದ್ರೆ ಬಾಬಣ್ಣ ಇರುತ್ತೆ ಆ ಎಷ್ಟ್ ಬುಕ್ ಮಾಡಿದೀರ ಸರ್ ಒಂದ್ ಗಣೇಶ ಒಂದ್ ಗಣೇಶ ಹನ್ನೊಂದ್ ಅಡಿ ಯಾವ ಊರಿಗೆ ಸರ್ ತಾಯ್ಲೂರಿಗೆ ನೀವು ನಮ್ ತಾಯ್ಲೂರೇ ಅಲ್ಲೇ ಒಂದ್ ಗಣೇಶ ಬುಕ್ ಮಾಡಿದೀವಿ ಏನ್ ಹತ್ರ ಯಾಕೆ ಮುಂಚೆ ಬುಕ್ ಮಾಡೋದು ಅಂದ್ರೆ ಫುಲ್ ಡಿಮ್ಯಾಂಡ್ ಇರುತ್ತೆ ಮತ್ತೆ ನಮ್ಗೆ ಸಿಗಲ್ಲ ಈಗ ಅದ್ರಿಂದ ನಾವು ಮುಂಚೆನೆ ಬಂದ್ ಬುಕ್ ಮಾಡೋದು ಅಷ್ಟು ಡಿಮೆಂಡ್ ಇರುತ್ತೆ ಈಗ ಎಷ್ಟು ವರ್ಷಗಳಿಂದ ಅಣ್ಣ ಬರ್ತಾ ಇದೀವಿ ಸುಮಾರು ವರ್ಷಗಳಿಂದನು ಬರ್ತಾ ಇದ್ದೀವಿ ಅವ್ರು

ఫస్ట్ లో బుక్ చేస్తున్నాయి కొందరంతా ముందుగా వచ్చేస్తారు దగ్గరలో వస్తే కొంచెం మిలిటరీ చిక్కలేదు చిక్కుతుంది లేకనే అన్ని రకాల అన్ని వాయిన్ మహాన్ లోడే అన్ని ఉంటాడు కాకపోతే వాళ్ళు బజార్ లో పెట్టే దీని టాలెంట్ పెట్టే మంచి విగ్రహం కావాలని చెప్పేసి ముందుగానే వచ్చి కొందరంతా బుక్ చేయక ఇక్కడ రామ్ కోపం వాళ్ళు వచ్చి బుక్ చేసినారు ఆల్రెడీగా చాంతిపురం వాళ్ళు వచ్చేసి ఐవోర్ లో అని చెప్పేసి వాళ్ళంతా ఐ లో వచ్చేసి ఫస్ట్ వాళ్ళు వచ్చేసి అడ్వాన్స్ చేయండి వాళ్ళు ఒకటి బుక్ చేసినారు ఒకటి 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 వచ్చేసి నాకు మీరు రెండు వచ్చేసి రెండు బుక్స్ చేసుకున్నారు ఇప్పుడు వచ్చేసి అందరు ఇవ్వంతా అడ్వాన్స్ అంత రా చేసిపోయినారు అన్నకు మీరు ఇప్పుడు వచ్చినారు ఇక్కడ వచ్చిన దానికి చిన్న చిన్న కస్టమర్లు అంతా వచ్చినారు సనాస్కుల్ నుండి రామ మగ వచ్చిన వచ్చిన వాళ్ళు మామిడికాయ వ్యాపారస్తులు పెద్ద వ్యాపారస్తులు సనాస్కుల్ ఏంటి సార్ ఇక ఇన్నా ఒంతింగ్లు ఇదే ನಿಮ್ಮ ಅನಿಸಿಕೆ ಹೇಳಿ ನಮ್ಮ ಬಾಬಣ್ಣನ ನಾವ್ ನೋಡಕ್ ಬಂದಿದ್ದು ಇವಾಗ ಡಿಸೈನ್ ಒಳ್ಳೆ ಡಿಸೈನ್ ಸಿಕ್ಕಲ್ಲ ಹೌದು ನಮ್ಗ್ ತಕ್ಕಂಗ ಇರಲ್ಲ ಗಣೇಶನ್ ಮೇಲೆ ನಾವು ಎಷ್ಟು ಅಭಿಮಾನ ಇತ್ತು ಅಷ್ಟೇ ಅಭಿಮಾನ ಬಾಬಣ್ಣನ್ ಮೇಲೆ ಕೂಡ ನೀವ್ ಇಟ್ಟಿದೀರಾ ಯಾಕಂದ್ರೆ ಅವ್ರು ಒಳ್ಳೆ ಡಿಸೈನ್ ಕೊಡ್ತಾರೆ ಆಮೇಲೆ ಸಿಕ್ಕಲ್ಲ ಡಿಮ್ಯಾಂಡ್ ಆಗತ್ತೆ ಆ ಏನಣ್ಣ ಬಂದಿರೋ ವಿಶೇಷ ಎಲ್ಲಿ ಗಣೇಶನ ಬಂದ್ವಿ ಇವಾಗ ಮುಂದೆ ಸಿಗೋದೇ ಇಲ್ಲ ಫುಲ್ ಡಿಮ್ಯಾಂಡ್ ನಾವು ಸ್ಟಾರ್ಟಿಂಗ್ ಇಂದ ಪ್ರೈಸ್ ಎಲ್ಲ ಫುಲ್ ಡಿಮ್ಯಾಂಡ್ ಇರುತ್ತೆ ಎನ್ನ ಕಮ್ಮಿ ಅದು ಇದು ಕಮ್ಮಿ ಮಾಡ್ಕೊಳ್ತಾರೆ ನಮ್ಗೆ ಫಸ್ಟ್ ಇಂದ ಅಷ್ಟೇ ಚಿಕ್ಕವಾಗ ಎಲ್ಲರಿಗೂ ಎಲ್ಲರಿಗೂ ಒಂದೇ ತರ ನೋಡ್ತಾರೆ ನಾವ್ ಬೇರೆ ಅವ್ರ ಬೇರೆ ಹಂಗೆಲ್ಲ ಏನಿಲ್ಲ ಎಲ್ಲರಿಗೂ ಒಂದೇ ತರ ನೋಡ್ತಾರೆ ಗಣೇಶ ಹೆಂಗೆ ಉದಾರವಾಗಿದ್ದಾನೆ ಹಂಗೆ ಬಾಬಣ್ಣ ಕೂಡ ಉದಾರವಾಗಿದ್ದಾನೆ ಎಲ್ಲರನ್ನ ಚೆನ್ನಾಗಿ ಕಸ್ಟಮರ್ನ ವಿಚಾರಿಸಿ ಒಂದ್ ಹೆಚ್ಚು ಕಮ್ಮಿ ಆದ್ರೂ ಕೂಡ ಕಳಿಸ್ಕೊಡ್ತಾರೆ ಅದು ಅವರು ಸ್ನೇಹ ಭಾವ ಅಷ್ಟೇ ಕಳಿಸ್ಕೊಳ್ತಾರೆ ನೋಡಿದ್ರ ವೀಕ್ಷಕರೇ ನೀವು ಗಣೇಶನ ಬೇಕು ನಿಮ್ಮ ಊರಿಗೆ ಅಂದರೆ ದಯವಿಟ್ಟು ಈ ಕೋಟೆ ಈ ಕೋಟೆಗೆ ಪಕ್ಕದಲ್ಲಿ ಸಾಯಿಬಾಬಾ ಟೆಂಪಲ್ ಪಕ್ಕದಲ್ಲಿ ಬಾಬಣ್ಣ ಅಂತ ಒಂದು ಶೆಡ್ ಹಾಕಿ ಒಂದು ಗಣೇಶ್ ತಯಾರು ಮಾಡ್ತಿದ್ದಾರೆ ಅಲ್ಲಿಗೆ ಬಂದು ನೀವು ಒಳ್ಳೊಳ್ಳೆ ಡಿಸೈನ್ಸ್ ಇದೆ ಆ ಡಿಸೈನ್ಗಳನ್ನು ನೀವು ಆಯ್ಕೆ ಮಾಡಿಕೊಂಡು ನೀವು ಬುಕ್ಕಿಂಗ್ ಮಾಡ್ಕೊಂಡೋದ್ರೆ ಆನ್ ಟೈಮ್ಗೆ ನಿಮ್ಗೆ ಡಿಲಿವರಿ ಕೊಡ್ತಾರೆ ನೀವು ಗಣೇಶ ಉತ್ಸವವನ್ನು ಅದ್ಧೂರಿಯಾಗಿ ಮಾಡ್ಕೋಬಹುದು ಗಣೇಶನ ಅನುಗ್ರಹವನ್ನು ಪಡೀಬಹುದು ಗಣೇಶ ಅಂದ್ರೆ ಗಣಗಳಿಗೆ ನಾಥ ಗಣನಾಥ ಆಯಪ್ಪನು ಯಾರು ಪೂಜೆ ಮಾಡ್ತಾರೋ ಅವ್ರಿಗೆ ಎಂದೂ ಸೋಲಿಲ್ಲ ಭಯವಿಲ್ಲ ಏನೂ ಇಲ್ಲ ಜೈ ಗಣೇಶ ಧನ್ಯವಾದಗಳು मंगलदाता भक्त जीता मना पूजिता महद्वारा नगरी सा तू महाद्वार